ಹಿಂಬಿದ್ರೆ ಚೆನ್ನಾಗಿ ಇಳುವರಿ ಬರ್ತೈತಿ. 35,000 38,000 ಬರುತ್ತೆ ರೀ.
35ರಿಂದ 38,000 ಬರುತ್ತೆ.
ಆಮ್ಯಾಗ ಸಗಣಿ ಗೊಬ್ಬರ ಬೇಕಲ್ರಿ.
ಹ್ಞೂ.
ವಾರಕ್ಕೆ 8 ದಿನಕ್ಕೆ ಒಂದು 20 ಬಾಕ್ಸ್ ಬರುತ್ತೆ ರೀ. 50,000 ಬಂದೈತೆ ರೀ.
50,000.
ಹ್ಞೂ.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ಸಂಚಿಕೆ ವಿಶೇಷ ಏನಂದರೆ, ಹೋದ ಬಾರಿ ನಾನು ಸಿರಾಜುದ್ದೌಲು ಅವ್ರ ಹತ್ರ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ಕಾಡು ಬದನೆ ಬಗ್ಗೆ. ಕಾಡು ಬದನೆ ಅವರು 5ರಿಂದ 5, 10ರಿಂದ 10 ಈ ಥರ ಸಾಲುಗಳು ಹಾಕೊಂತ ಹೋಗ್ರಿ, ಚೆನ್ನಾಗಿ ಬರುತ್ತೆ, ಒಂದು 3ರಿಂದ 8 ವರ್ಷ ಬರುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಅದನ್ನು ಪ್ರಾತ್ಯಕ್ಷಿಕೆ ಮಾಡಬೇಕಾಗಿತ್ತು. ಹಂಗಾಗಿ ಅವ್ರ ಬಳಿ ಈ ಕಾಡು ಬದನೆ ತಂದು ಬೆಳೆಸಿರುವಂಥ ಒಬ್ಬ ರೈತರ ಬಳಿ ಬಂದಿದ್ದೀವಿ. ಈ ಹಿಲ್ಡ್ ಹೆಂಗೆ ಕೊಡುತ್ತೆ, ಯಾವ ಥರ ಸವಾಲುಗಳು ಇದರಲ್ಲಿ ಬರ್ಬೋದು, ಏನೆಲ್ಲ ರೋಗಗಳು ಬರ್ಬೋದು, ಲಾಭ ಇರುತ್ತಾ ನಷ್ಟ ಇರುತ್ತಾ ಅನ್ನುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ನನಗೆ ಇದ್ದಾವೆ, ನಿಮಗೂ ಬಂದಿರ್ಬೋದು. ಯಾಕಂದರೆ ಅವ್ರ ಹತ್ರ ನಾನು ತಗೋಬೇಕಾ ತಗೋಬಾರ್ದು ಅನ್ನುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮಗೆ ಬಂದಿರ್ತವೆ. ಹಾಗಾಗಿ ಈ ವಿಡಿಯೋ ಮಾಡ್ತಿರೋದು. ಬನ್ನಿ ಹಾಗಾದರೆ ಈ ಕಾಡು ಬದನೆ ಬೆಳೆದು ಸಕ್ಸಸ್ ಆಗಿದ್ದಾರೋ ಅಥವಾ ಅನ್ಸಕ್ಸಸ್ಸು, ಇದ್ರಾಗೇನು ಪ್ರಾಬ್ಲಮ್ಮು, ಈ ಪ್ರಾಬ್ಲಮ್ಮು ಇವ್ರು ಯಾವ ಥರ ಸಾಲ್ವ್ ಮಾಡ್ಕೊಂಡ್ರು ಅನ್ನೋದನ್ನು ಇವ್ರ ಬಳಿನೇ ಕೇಳೋಣ. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಲಿಂಗರಾಜ್ ಅಂತ. ನಮ್ಮದು ಹೊಸಪೇಟೆ ಜಿಲ್ಲೆ, ಹರಪನಹಳ್ಳಿ ತಾಲೂಕು, ಹಲವಾಗಲು ಗ್ರಾಮ.
ವಿಜಯನಗರ ಜಿಲ್ಲೆ.
ಹಾಂ,
ಹಾಂ
ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು, ತೆಲಿಗೆ ಹೋಬಳಿ, ಹಲವಾಗಲು ಗ್ರಾಮ.
ಹಾಂ ಹಾಂ
ನಾವು ಸಿರಾಜ್ ಹತ್ರ 30 ರೂಪಾಯ್ಗೆ ಒಂದು ಸಸಿ ತಗೊಂಬಂದಿದ್ವಿ.
ಹಾಂ ಹಾಂ. ಹೌದು, ಸಿರಾಜ್ ತೊಗೊಂಬಂದ್ರಿ ಅವ್ರ ಹತ್ರಕ್ಕೆ. ತರೋಕ್ಕಿಂತ ಮುಂಚೆ ನೀವು ಹೆಂಗೆ ಗೊತ್ತಾಯ್ತು ಈ ಕಾಡು ಬದನೆ ಐತೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಯೂಟ್ಯೂಬಲ್ಲೇ ನೋಡಿದ್ವಿ.
ಹಾಂ ಹಾಂ.
ನೋಡಿ ಅಡ್ವಾನ್ಸ್ ಹಾಕಿ ಮೇಲೆ ಅವ್ರು ರೆಡಿ ಮಾಡಿ 3 ತಿಂಗಳಿಗೆ ಫೋನ್ ಮಾಡಿದರು.
ಹ್ಞೂ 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 ಹ್ಞೂ.
ಹೋಗಿ ತಗೊಂಬಂದ್ವಿ.
ಎಷ್ಟು ತೊಗೊಂಬಂದಿದ್ರಿ?
ನಾವು 1000 ಸಸಿ ಅದಾವೆ.
1000 ಸಸಿ ತೊಗೊಂಬಂದಿದ್ರಿ.
ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ. ಎಷ್ಟು ಎಕರೆ? 1 ಎಕರೆನಾ ಅಥವಾ 1 ಎಕರೆಗೆ?
ಹಾಂ, 1 ಎಕರೆ. 1 ಎಕರೆ. ಹಾಂ.
ಹ್ಞೂ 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 ಹ್ಞೂ. ಹೆಂಗೆ ಬರುತ್ತೆ ಈಲ್ಡು?
ಎರಡು ಇಷ್ಟು ದಿನ ಅದು ಖರ್ಚಿಗೆ ಅದಕ್ಕೆ ಸಮ ಆಗೈತಿ. ಇನ್ನು ಮೇಲಿದ್ದ ನಿರೀಕ್ಷೆ ಮಾಡ್ಬೋದು.
ಹಾಂ ಹಾಂ
8 ತಿಂಗಳಾಗೈತೆ ಹಚ್ಚಿ ನಾವು ಖರ್ಚಿಗೆ ಸಮ ಆಗೈತಿ.
ಹಾಂ ಹಾಂ ಹಾಂ.
ಹಾಂ, ಅದು ಖರ್ಚು ನಾವು ತಂದದ್ದು ಖರ್ಚಿಗೆ, ಡ್ರಿಪ್ಪಿಗೆ ಅದಕ್ಕೆ ಸಮ ಆಗೈತಿ.
ಹ್ಞೂ
ಇನ್ನು ಮೇಲಿಂದ ನಿರೀಕ್ಷೆ ಮಾಡ್ಬೋದು.
ಹ್ಞೂ ಹ್ಞೂ. ಅವ್ರು ನಿಮ್ಮ ಅಪ್ಪಾಜಿಯರಣ್ಣ?
ಹಾಂ, ನಮಗೆ.
ಹಾಂ, ಬಾರಣ್ಣ. ಹ್ಞೂ ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪರಶುರಾಮಪ್ಪ.
ಪರಶುರಾಮಪ್ಪ ಅಣ್ಣ. ಅಣ್ಣ, ಈ ಕಾಡು ಬದನೆ ಹಾಕ್ಬೇಕಂತ ಯಾಕೆ ಅನಿಸ್ತಣ್ಣ ನಿಮಗೆ?
ಕಾಡು ಬದನೆ ಯಾಕೆ ಹಾಕ್ಬೇಕಂದ್ರೆ ನಾವು ಕುಟುಂಬದವಾಡ್ದು
ಹಾಂ ಹಾಂ
ಮನೆ ಪ್ರಪಂಚಕ್ಕೆ
ಹಾಂ
ಖರ್ಚಿಗೆ ದುಡ್ಡು ಇರೋದಿಲ್ಲಲ್ಲ, ಅದನ್ನ ಬಳಕೆ ಮಾಡ್ಕೊಳಕ ನಾವು ಹಾಕಿರೋದು ಕಾಡು ಬದ್ನಿ.
ಹಾಂ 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 ಹಾಂ
ಯೂಟ್ಯೂಬ್ ನೋಡಿ ನಮ್ಮ ತಮ್ಮ ತರ್ಸ್ಯಾನ ಇದನ್ನ.
ಹಾಂ. ನಿಮ್ಮ ತಮ್ಮ ತರಿಸಿದ್ದಣ್ಣ ಇದನ್ನು?
ಆಮ್ಯಾಗ ಹೌದ್ರಿ ಹೌದ್ರಿ ಹೌದು.
ಹಾಂ ಹಾಂ ಹಾಂ. ಈ ಕಾಡು ಬದನೆ ಯಾಕೆ ಹಾಕ್ಬೇಕು ಅನಿಸ್ತಣ್ಣ ನಿಮಗೆ?
ಕಾಡು ಬದ್ನಿ ಬೇರೆ ಇಲ್ರಿ, ನಾವು ಚೆಕ್ ಮಾಡೋಣ ಇದು ಹೆಂಗೆ ಬೆಳಿತೈತಿ, ಅದಕ್ಕೆ ಇದಕ್ಕೆ ಟ್ಯಾಲಿ ಮಾಡಕ್ಕಂತ ಹಾಕಿದ್ವಿ ನಾವು.
ಯಾಕೆ ಬೇರೆ ಹಾಕ್ಬೋದಾಗಿತ್ತಲ್ಲ? ಹ್ಞೂ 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 ಹ್ಞೂ.
ಅವರು ಹೇಳಿದ್ರು 9 ಅಡಿ 6 ಅಡಿಗೆ ಒಂದು ಗಿಡ ಹಚ್ಚಂತ ಹೇಳಿದ್ರು ಅವರು.
ಹಾಂ ಹಾಂ ಹಾಂ
ನಾವು 8 ಅಡಿ ಗಿಡ ಸಾಲಿದ್ದ ಸಾಲಿಗೆ, ಗಿಡದ ಗಿಡಕ್ಕೆ 4 ಅಡಿ ಆ ಟೈಪ್ ಮಾಡೇವ್ರಿ.
ಹಾಂ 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 ಹಾಂ.
ಇಲ್ಲ ಹಿಂಬ ಇರ್ಬೇಕು ಇದು.
ಇಂಬಿದ್ರೆ ಚೆನ್ನಾಗಿ ಇಳುವರಿ ಬರ್ತೈತಿ, ಹುಲ್ಲು ಭಾಳ ಆಗೋದಿಲ್ಲ.
ಹಾಂ,
ಗಿಡ ಮಾತ್ರ ರೇಟ್ ಜಾಸ್ತಿ ಆಕತ್ರಿ ಇದು.
ಜಾಸ್ತಿ ಆತಣ್ಣ?
ಹೌದು, ಸ್ವಲ್ಪ ಜಾಸ್ತಿ ಆಕತಿ ರೇಟ್.
ಹಾಂ, ನಿಮ್ಮ ಪ್ರಕಾರ ಎಷ್ಟಾಗಬೇಕಾಯ್ತಣ್ಣ?
ನಮ್ಮ ಪ್ರಕಾರ 20-25 ರೂಪಾಯಿ ತಗೋಬೋದು ರೀ.
ಹಾಂ ಹಾಂ ಹಾಂ
ಯಾಕಂದು 50 ಪೈಸೆಗೆ ಒಂದು ಸಸಿ ಸಿಗ್ತೈತಿ ಇದು.
ಹಾಂ
ಈಗ ಅದಕ್ಕೆ ಇದಕ್ಕೆ ಲೆಕ್ಕ ಹಾಕಿರ 4 ವರ್ಷ ಹೆಚ್ಚಿನ ದುಡ್ಡು ಉಳಿತಾವ ಇದು.
ಹಾಂ.
ಹಂಗಾಗಿ ರೇಟ್ ಸ್ವಲ್ಪ ಹೆಚ್ಚಿಗೆ ಆಕೈತಿ ಅಂತ ಹೇಳಬಲ್ಲಿ.
ಹ್ಞೂ ಹ್ಞೂ ಹ್ಞೂ. ಈ ಕಾಡು ಬದನೆ ತಂದಾಗಿಂದ ನಿಮಗೇನು ಬೆನಿಫಿಟ್ ಆಗೈತೆ ಮತ್ತು ಇದರಿಂದ ಏನು ಲಾಸ್ ಆಗೈತೆ ಅಣ್ಣ ನಿಮಗೆ? ಲಾಭ ನಷ್ಟ?
ಲಾಸ್ ಏನಾಗಿಲ್ಲ ರೀ, ಲಾಸ್ ಆಗಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಏನು ಖರ್ಚು, ಅದು ಖರ್ಚು ಮಾಡಿದಂಗೆ ಅಷ್ಟು ಫಲ ಕೊಟ್ಟೈತಿ. ಇಷ್ಟು ದಿನ ಮಾಡಿದ ಖರ್ಚಿಗೆ ಇದು ಯಾವ್ದು ಪೈಪು, ಡ್ರಿಪ್ಪು, ಎಣ್ಣೆ, ಸಸಿ ಹಚ್ಚಿರೋದು, ಇದು ಸಗಣಿ ಗೊಬ್ಬರ, ಸರ್ಕಾರಿ ಗೊಬ್ಬರ, ಟ್ರಿಪ್ ಗಂಟ್ಲಿ ತಂದು ಗುಣಿ ಗುಣಿಗೆ ಹಾಕ್ಯಾವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹ್ಞೂ ಹ್ಞೂ ಹ್ಞೂ. ಈಗ ಸಾಮಾನ್ಯವಾಗಿ ಬರ್ತೈತಣ್ಣ ಅದು, ಆ ಬದನೆಕಾಯಿಗೂ ಈ ಬದನೆಕಾಯಿಗೂ ಏನು ವ್ಯತ್ಯಾಸ ಅಣ್ಣ?
ವ್ಯತ್ಯಾಸ ಏನಿಲ್ರಿ, ಅದ ಗಿಡ ಅದು ಇಳುವರಿ ಜಾಸ್ತಿ ಬರ್ತೈತಿ, ಗಿಡ ಇಂಪ್ರೂವ್ ಆಗಿ ದೊಡ್ಡದಾಗಿ ಬೆಳೆದು 3 ವರ್ಷ ಗಂಟ್ಲಿ ಬರ್ತೈತಿ ಅಂತ ಕೊಟ್ಟಾರ ಅವರು.
ಹಾಂ ಹಾಂ ಹಾಂ. 3 ವರ್ಷದವರೆಗೂ ಬರ್ತದಂತ ಕೊಟ್ಟಾರೆ.
3 ವರ್ಷ, ಹೌದು ಹೌದು, 3 ವರ್ಷ ಮಟ್ಟ ಬರ್ತೈತಿ ಅಂತ ಯೂಟ್ಯೂಬ್ನ ನೋಡಿದ್ವಲ್ಲ, ಹಂಗಾಗಿ ತಾಂಬಂದು ಹಚ್ಚೇವ್ರಿ ಇದನ್ನ ನಾವು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಹಂಗಾರೆ ಇದು ನಿಮ್ಮದು ಮಣ್ಣು ಯಾವ್ದಣ್ಣ ಇದು?
ಇದು ಗೊರ್ಚು ಟೈಪ್ ಬರ್ತೈತಿ, ಗೊರ್ಚು
ಗೊರ್ಚು ಮಣ್ಣು. ಇದು ಯಾವ ಮಣ್ಣಿಗೆ ಸೂಕ್ತ ಅಣ್ಣ ಇದು? ಯಾವ ಮಣ್ಣಿಗೆ ಬೆಳಿಬೋದು ಇದು? ಅಥವಾ ಎಲ್ಲ ಮಣ್ಣಿಗೆ ಬೆಳೀತಾರೆ?
ಎಲ್ಲ ಮಣ್ಣಿಗೆ ಬೆಳಿತೈತಿ.
ಎಲ್ಲ ಮಣ್ಣಿಗೆ ಬೆಳೀತದ ಇದು?
ಒಂಡು ನೆಲಕ್ಕೆ ಕಡಿಮೆ ಆಕೈತಿ ಇದು.
ಹಾಂ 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 ಹಾಂ.
ಒಂಡು ನೆಲಕ್ಕೆ ನೀರು ನಿಂತ್ರ ಆಗಲ್ಲ ಹೆಚ್ಚಿಗೆ, ಇದು ಸಿಡಿ ಬರ್ತೈತಿ ಇದು.
ಹ್ಞೂ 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 ಹ್ಞೂ
ಈ ಮಣ್ಣಿಗೆ ಒಳ್ಳೆ ಸಟ್ಟಕೈತಿ ಇದು.
ಹ್ಞೂ ಹ್ಞೂ.
ಮಳ್ಳಿ ನೆಲ ಅಲ್ಲ ಇದು, ಸಟ್ಟಕೈತಿ ಇದು.
ಹಾಂ ಹಾಂ ಹಾಂ. ಈಗ ಅಣ್ಣ, ಈಗ ನಾನು ಅವ್ರ ಹತ್ರ ಆಯ್ತು, ಈಗ ಬದನೆಕಾಯಿ ಎಲ್ಲ ತಂದು ಬದನೆ ಇದನ್ನು ಸಸಿ ಎಲ್ಲ ತೊಗೊಂಬಂದಿರ್ತೀನಿ. ನಾನು ಯಾವ ಥರ ನಾಟಿ ಮಾಡ್ಕೋಬೇಕಣ್ಣ? ನಾಟಿ ಮಾಡೋಕ್ಕಿಂತ ಪೂರ್ವದಲ್ಲಿ ನಾನು ಏನೇನು ಪ್ರೊಸೀಜರ್ ಮಾಡ್ಕೋಬೇಕಣ್ಣ?
ಪ್ರೊಸೀಜರ್ ನೋಡ್ರಿ, ಮೊದ್ಲು ಗುದ್ಲಿ ಹೊಡೆದು ಗುಣಿ ಮಾಡ್ಬೇಕು.
ಹಾಂ.
ಅದು ಗುಣಿ ಮಾಡಿ ಸಗಣಿ ಗೊಬ್ಬರ ಹಾಕ್ಬೇಕು.
ಹ್ಞೂ.
ಅದಕ್ಕೆ ಸಗಣಿ ಗೊಬ್ಬರ ಗುಣಿ ಹೊಡೆಯೋದು, ಒಬ್ರು ಗೊಬ್ಬರ ಹಾಕೋದು, ಒಬ್ರು ಹಚ್ಚಿ ಅಂತ ಹೋಗೋದು.
ಗುಣಿ ಎಷ್ಟು ಇರ್ಬೇಕಣ್ಣ?
ಗುಣಿ ಒಂದು ಒಂದು ಅರ್ಧ ಅಡಿ ಇದ್ರೆ ಸಾಕು.
ಅರ್ಧ ಅಡಿ. ಆ ಗಿಡ ಎಷ್ಟು ಇರುತ್ತೆ ಅಷ್ಟು ಇರುತ್ತೆ ಸಾಕಾ?
ಅಷ್ಟ ಅಷ್ಟ ಹಂಗೆ ಅಷ್ಟ ಒಂದು ಅರ್ಧ ಅಡಿ ಇರ್ಬೇಕು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಗಿಡ ಇರೋದು ಒಂದು ಚೌಟ್ ಇರ್ತೈತಿ ಅದು.
ಹಾಂ.
ಒಂದು ಅರ್ಧ ಅಡಿ ಗುಣಿ ಇದ್ರೆ ಸಾಕು. ಅದ್ರಾಗ ಮತ್ತೆ ಬಡ್ಡಿ ಬರ್ತೈತಿ ಅದು.
ಹ್ಞೂ
ಕ್ರಾಸಿಂಗ್ ಮಾಡಿರ ಬಡ್ಡಿ ಬರ್ತೈತಿ.
ಹಾಂ.
ಆ ಬಡ್ಡಿ ಮುಚ್ಚಂಗಿಲ್ಲ ಅದು.
ಬಡ್ಡಿ ಮುಚ್ಚಬಾರ್ದು.
ಬಡ್ಡಿ ಮುಚ್ಚಂಗಿಲ್ಲ ಅದು. ಬೆಳ್ದಂಗೆ ಅದನ್ನ ಜೂಟ್ಕೆ ಅಂತ ಬರ್ಬೇಕು ಅದನ್ನ ಅಡಿಗೆ.
ಹ್ಞೂ ಹ್ಞೂ.
ಹಂಗಾರಿ ಗಿಡ ಬೆಳಿತೈತಿ, ಇಲ್ಲಂದ್ರೆ ಬೆಳೆಯಲ್ಲ.
ಇಲ್ಲಾಂದ್ರೆ ಬೆಳೆಯಲ್ಲ. ಹಾಂ ಹಾಂ ಹಾಂ
ಅಡವಿ ಬದ್ನಿನ ಬಡ್ಡೆಗೆ ಜೂಟ್ಗೆ ಅಂತ ಬರ್ಬೇಕು ಅದನ್ನ.
ಹಾಂ ಹಾಂ ಹಾಂ.
ಹಂಗಾರಿ ಈ ಗಿಡ ಇಂಪ್ರೂವ್ ಆಕತಿ, ಇಲ್ಲಾಂದ್ರೆ ಅದ ಬೆಳಿತೈತಿ ಬರೀ.
ಹ್ಞೂ. ಅದೇ ಬೆಳೆ ಬರ್ತತೆ.
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ. ನೀರೆಲ್ಲ ಯಾವ ಟೈಪ್ ಕೊಡ್ತೀರಿ?
ನೀರು ಡ್ರಿಪ್ ಮುಖಾಂತರ ಕೊಡ್ತೇವೆ.
ಡ್ರಿಪ್ ಅಣ್ಣ.
ಡ್ರಿಪ್ಪು
ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಣ್ಣ?
8 ದಿನಕ್ಕೆ 3 ಸಲ, 3 ದಿವಸ,
8 ದಿನಕ್ಕೆ 3 ಸಲ. ಹಾಂ, ವಾರಕ್ಕೆ 3 ಸಲ ಕೊಟ್ಟೇ ಕೊಡ್ತೀರಿ.
ವಾರಕ್ಕೆ 3 ಸಲ ಕಂಟಿನ್ಯೂ ಆಗಿ ಕೊಡ್ತೇವೆ.
ಕೊಡಲೇಬೇಕಣ್ಣ?
ಕೊಡಲೇಬೇಕು.
ಬಿಟ್ರಣ್ಣ?
ಬಿಟ್ರೆ ಕಾಯಿ ಭಾಳ ಬರಲ್ಲ ಇದು.
ಹಾಂ ಹಾಂ ಹಾಂ.
ಮುಳುಗಿಡ ಐತಲ್ಲ, ನೀರು ಬೇಕು ಇದಕ್ಕೆ ಮೇನು.
ಹ್ಞೂ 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 ಹ್ಞೂ.
ಯಾಕೆ ಮಳ್ಳಿ ನೆಲ ಅಲ್ಲ, ನೀರು ಬೇಕೇ ಬೇಕು ಇದಕ್ಕೆ.
ಹಾಂ. ಹ್ಞೂ.
ಈ ಬದನೆ ರೇಟ್ ಏನಿರುತ್ತೆ ಅಣ್ಣ ಇದ್ರಲ್ಲಿ?
ಬದ್ನೆ ರೇಟ್ ನೋಡ್ರಿ, ಒಂದು ಹಚ್ಚಿ ಒಂದು 2 ತಿಂಗಳ ಮಟ್ಟ ಬರೀ 100 ರೂಪಾಯಿ ಬಾಕ್ಸ್ ಕೊಟ್ಟವು.
100 ರೂಪಾಯಿ ಬಾಕ್ಸು.
ಹೌದು.
ಹಾಂ.
ಇತ್ತೀಚಿಗೆ ಮಾತ್ರ 300 ರೂಪಾಯಿ ಆಗೈತೆ ರೀ, 250, 300.
ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಿಗೆ ಓಡಿಲ್ಲ.
ಹ್ಞೂ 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 ಹ್ಞೂ. ಈಗ ರೈತರು ತಗೋಬೇಕು ಅಂತ ಅನ್ಕೊಂತಾರೆ.
ಹ್ಞೂ
ಈಗ ಸಿರಾಜ್ ಅವ್ರದ್ದು ಇದನ್ನ ನೋಡ್ಕೊಂಡು ಬದನೆ ಚೆನ್ನಾಗಿ ಬಂದ್ಬಿಡುತ್ತೆ, ಒಂದು 8 ವರ್ಷ ಬರುತ್ತೆ ಅಂತ ಹೇಳ್ಯಾರಲ್ಲ, ತಗೋಬೇಕು ಅಂತಾರೆ. ತಗೋಬೇಕಂದ್ರೆ ನಿಮ್ಮ ಪ್ರಕಾರ ರೈತರ ಕಿವಿ ಮಾತು ಏನು ಹೇಳ್ತೀರಣ್ಣ? ತಗೋಬೋದಾ, ತಗೋಬಾರ್ದಾ?
ಇಲ್ರಿ, ನಾವು ನಮಗೆ ಅನುಭವ ಇಲ್ಲ, ನಾವು ಹೊಸ್ತ ಹಾಕಿರೋದು.
ಹಾಂ. ಹ್ಞೂ. ಅಲ್ಲ, ಈಗ ನೀವು ತಗೊಂಡಿದ್ದೀರಲ್ಲ.
ನಾವು ಈಗ 8 ತಿಂಗಳಾಗೈತೆ ಪಾಪ ಹಾಕಿ.
ಹಾಂ. ಹ್ಞೂ.
ಎಲ್ಲ ಈ ಗಿಡ ಬೆಳೆದ್ರ ಲೆಕ್ಕಕ್ಕೆ ತಗೋಬೋದು ರೀ, ಕಾಸು ಹೆಚ್ಚಿಗೆ ಆಕೈತಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ತಗೋಬೋದು, ತಪ್ಪಲ್ಲ, ಕಾಸು ಹೆಚ್ಚಿಗೆ ಆಕೈತಿ.
ಹಾಂ ಹಾಂ. ಹ್ಞೂ. ಈಗ ಅವ್ರ ಹತ್ರ ನಾನು ಸಿರಾಜ್ ಅವ್ರ ಹತ್ರಕ್ಕೆ ಇದನ್ನ ನಾನು ತೊಗೊಂಬಂದಿರ್ತೀನಿ, ಸಸಿಗಳನ್ನೆಲ್ಲ ತೊಗೊಂಬಂದಿರ್ತೀನಿ.
ಹೌದು,
ಈಗ ಅವರು ತೊಗೊಂಬಂದಾದ್ಮೇಲೆ ಸುಮ್ಮನೆ ಬಿಟ್ಬಿಡ್ತಾರೆ, ಅದು ಇದೇ ಥರ ಮಾಡಬೇಕು, ಈ ಥರ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿ ಬರುತ್ತಂತ ಏನಾದರೂ ಫೋನ್ ಮೂಲಕ ಏನಾದರೂ ಹೇಳ್ತಾರಣ್ಣ?
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಹೇಳ್ತಾರೆ.
ಫೋನ್ ಮೂಲಕ ಗಿಡ ಒಗತಿರ್ಬೇಕು, ಹೊಲ ಒಗತಿರ್ಬೇಕು, ಆಮ್ಯಾಕೆ ಇಂತಿಂಥದ್ದು ಎಣ್ಣೆ ಹೊಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಬರೋ ರೋಗಗಳು ಯಾವಣ್ಣ?
ರೋಗ ಮುಟ್ರು, ಆಮ್ಯಾಕ ಈ ಬಿಳೆ ಹುಳ ಆರಾವು,
ಹಾಂ ಹಾಂ
ಅರ್ಶಿಣ ಬಣ್ಣ ಕಲರ್ ಆಕೈತಿ ಗಿಡ, ಹುಳಕ್ಕೆ ಭಾಳ ಆಕೈತಿ, ಹುಳಕ್ಕೆ ಹುಳ ಭಾಳ ಆಕೈತಿ ಗಿಡ.
ಹಾಂ ಹಾಂ ಹಾಂ. ಈಗ ಹಾಂ. ಹ್ಞೂ. ಹುಳ ಭಾಳ ಆಕತೆ.
ಹಾಂ,
ಏನು ನೀವೇನು ಸಾವಯವ ಮಾಡ್ತಿದ್ದೀರಾ ಅಥವಾ ರಾಸಾಯನಿಕನ ಮಾಡ್ಕೊಂತೀರಾ?
ಸಾವಯವ ರಾಸಾಯನಿಕನ.
ರಾಸಾಯನಿಕನ.
ಹೌದು,
ಹಾಂ ಹಾಂ ಹಾಂ. ಸಾವಯವ ಮಾಡ್ಬೋದಣ್ಣ?
ಸಾವಯವ ಮಾಡೋಕೆ ಇಂಪ್ರೂವ್ ಆಗಲ್ಲ ರೀ ಬಿಡ್ರಿ, ಆಗಲ್ಲ.
ಆಗಲ್ಲ. ಅಂದರೆ ರಾಸಾಯನಿಕ ಇದು ಮಾಡೋದು ಯಾಕಣ್ಣ?
ಹೌದು ಹೌದು, ಸಾವಯವ ಮಾಡೋದು ಲೇಟ್ ಆಕೈತಿ ಅದು.
ಹಾಂ.
ನಾವು ನಮ್ಮ ಮನ್ಸಿಗೆ ಪ್ರಕಾರ ಬರಲ್ಲ ಅದು.
ಹ್ಞೂ
ನಾವು ಇಳುವರಿ ತಗೋಬೇಕು, ಗಡ ದುಡ್ಡು ತಗೋಬೇಕಂದ್ರೆ ಸಾವಯವ ಮಾಡ್ಬೇಕು, ಇದು ಮಾಡ್ಬೇಕು ನಾವು.
ಹ್ಞೂ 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 ಹ್ಞೂ. ಈಗ ಒಂದು ಎಕರೆಗೆ ಎಷ್ಟು ಸಸಿ ಹಾಕ್ಬೇಕಣ್ಣ ನಾನು?
1 ಎಕ್ರೆಗೆ 800 ಹೇಳಿದ್ದಲ್ಲ,
ಹಾಂ, 800.
800?
800 ಹೇಳಿದ್ರು ಅವ್ರು.
ಒಂದು ಎಕರೆಗೆ 800.
1 ಎಕ್ರೆಗೆ 800 ಹೇಳಿದ್ರು ಅವ್ರು.
ಹಾಂ, 800ಕ್ಕೆ ಎಷ್ಟಾಗುತ್ತೆ ಇಲ್ಲ ಅಮೌಂಟು? 800 ಇದು ಸಸಿಗೆ 24,000.
ಹಾಂ, 24,000.
24,000.
ಹಾಂ ಹಾಂ, ಟ್ರಿಪ್ಪಿಂದ ಒಂದು 18,000 ಆಗೈತೆ, 18,000 ಡ್ರಿಪ್ಪು.
ಡ್ರಿಪ್ಪಿಂದ ಎಷ್ಟಾಗುತ್ತಣ್ಣ? 18? ಹಾಂ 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 ಹಾಂ. ಹ್ಞೂ. ಓವರಾಲ್ ಆಗಿ ಒಂದು 35,000 ಖರ್ಚು ಬರ್ಬೋದಾ ಒಂದು ಎಕರೆಗೆ ಈ ಕಾಡು ಬದನೆ ಮಾಡ್ಬೇಕಂದ್ರೆ?
35,000 38,000 ಬರುತ್ತೆ ರೀ.
35ರಿಂದ 38,000 ಬರುತ್ತೆ.
ಆಮ್ಯಾಗ ಸಗಣಿ ಗೊಬ್ಬರ ಬೇಕಲ್ರಿ, ಸಗಣಿ ಗೊಬ್ಬರ ಹಾಕಿ ಹಚ್ಚಿರೋದು ನಾವು.
ಹ್ಞೂ. ಹಾಂ ಹಾಂ ಹಾಂ.
ಅದು 5,500-6,000 ರೂಪಾಯಿ ಒಂದು ಟ್ರಿಪ್ಪು.
5,500-6,000 ರೂಪಾಯಿ ಒಂದು ಟ್ರಿಪ್ಪು.
ಹೌದು ಹೌದು,
ಹ್ಞೂ ಹ್ಞೂ ಹ್ಞೂ.
ಬೇವಿನ ಹಿಂಡಿ ಮಿಕ್ಸ್ ಮಾಡಿ.
ಬೇನಿಂಡಿ ಬೇನಿಂಡಿ ಸಗಣಿ ಗೊಬ್ಬರ ಹಾಕಿ ಆಮ್ಯಾಗ ಸಸಿ ನೆಟ್ಟವ್ರಿ.
ಈಗ ನಾನು ಲಾಭ ನಿರೀಕ್ಷೆ ಮಾಡ್ಬೋದಂದ್ರೆ ಏನು ನಿರೀಕ್ಷೆ ಮಾಡ್ಬೋದಣ್ಣ ಇದ್ರಾಗೆ? ಈಗ ನಿಮ್ಮ ಪ್ರಕಾರ ಈಗ ಬಾಕ್ಸ್ ಎಲ್ಲ ಮಾರ್ಕೆ ಬಂದಿರಲ್ಲ, ಈಗ ಆಯ್ತು, ಈಗ ಒಂದು ವರ್ಷ ಆಗೈತೆ, ಒಂದು 8 ತಿಂಗಳು ಆಗೈತೆ,
ಹ್ಞೂ ಹ್ಞೂ
ನಂತರದಲ್ಲಿ ನಾನು ಏನು ನಿರೀಕ್ಷೆ ಮಾಡ್ಬೋದಣ್ಣ?
ನಿರೀಕ್ಷೆ ನೋಡ್ರಿ, ನಾವು ಮಾಡ್ದಂಗೆ ಐತೆ ಅದು.
ಹಾಂ.
ನಾವು ಕ್ಲೀನಾಗಿ ಹೊಲ ಒಗಚಿಟ್ಟು ಎಣ್ಣೆ ಸ್ಪ್ರೇ ಮಾಡ್ಕೊಂತಂದ್ರೆ ಬರ್ಬೋದು ರೀ, ಇಳುವರಿ ಬರ್ಬೋದು.
ಹ್ಞೂ. ಈಗ ಅವ್ರು ಹೇಳ್ತಾರೆ ವಾರಕ್ಕೆ ಒಂದು 18 ಬಾಕ್ಸ್ ಬರ್ತವೆ, 20 ಬಾಕ್ಸ್ ಬರ್ತವಂತೆ. ನೀವೇನಾದ್ರು ಆ ಬಾಕ್ಸ್ ಗಟ್ಟಲೆ ಏನು ರೀಚ್ ಆಗಿರಣ್ಣ?
ಆಗೈತ್ರಿ ಆಗೈತ್ರಿ.
ಹಾಂ.
ವಾರಕ್ಕೆ 8 ದಿನಕ್ಕೆ ಒಂದು 20 ಬಾಕ್ಸ್ ಬರುತ್ತೆ ರೀ.
8 ದಿನಕ್ಕೆ ಒಂದು 20 ಬಾಕ್ಸ್ ಬರುತ್ತಣ್ಣ.
ಹೌದು ಹೌದು.
ಹ್ಞೂ ಹ್ಞೂ.
ಇನ್ನೂ ಅಷ್ಟು ಬರೋಣಿಕೆ ಅಲ್ಲದು, ಗಿಡ ಇಂಪ್ರೂವ್ಮೆಂಟ್ ಇಲ್ಲ.
ಹಾಂ.
ಹಂಗಾಗಿ ಇನ್ಮ್ಯಾಗ ಇದು ಹೊಲ ಇರೋ ಲೆಕ್ಕಕ್ಕೆ ಒಂದು 30 ಬಾಕ್ಸಿನ ಮೇಲೆ ಬರ್ಬೇಕು.
30 ಬಾಕ್ಸ್ ಮೇಲೆ ಬರಬೇಕು.
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ.
30, 35, 40 ಬಾಕ್ಸ ಬರ್ಬೇಕು.
ಒಂದು ಗಿಡದಿಂದ ಎಷ್ಟು ಕೆಜಿ ಬರುತ್ತಣ್ಣ
ಒಂದು ಗಿಡಕ್ಕೆ ನೋಡ್ರಿ ಸಾಮಾನ್ಯವಾಗಿ 1, 1.5 ಕೆಜಿ ಬರ್ತೈತಿ ಈಗ ಸದ್ಯಕ್ಕೆ.
ಈಗ ಸದ್ಯಕ್ಕೆ? 1, 1.5 ಕೆಜಿ ಬರುತ್ತೆ.
ಹ್ಞೂ
ಹಾಂ ಹಾಂ ಹಾಂ. ಹಂಗಾರೆ ಈ ಬೇರೆಯವ್ರಿಗೆ ನಾನು ಈ ವಿಡಿಯೋ ರೆಫರ್ ಮಾಡ್ಬೋದಣ್ಣ ಹಂಗಾರೆ?
ಮಾಡಿರಿ ಮಾಡಿರಿ ಮಾಡ್ಬೋದು.
ಮಾಡ್ಬೋದಲ್ಲ? ಹಾಂ
ಕ್ಲೀನಾಗಿ ಮಾಡಿದ್ರೆ ಹೊಲ ಒಗತ್ತಿಟ್ಕಂದ್ರೆ ಕಸು ಮಾಡಿದ್ರೆ ಇಳುವರಿ ತಗೋಬೋದು ರೀ ನನಗೆ ತಿಳಿಯೋ ಮಟ್ಟಿಗೆ.
ಹಾಂ. ಈ ಬದನೆ ಮಾಡ್ಕೊಂಡ್ರೆ ನನಗೆ ಇಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ, ದುಡ್ಡಿಂದ ಆಗಿರ್ಬೋದು ಅಥವಾ ಮನೆ ಪರಿಸ್ಥಿತಿಗೆ ಆಗಿರ್ಬೋದು.
ಅಲ್ಲ, ಮನೆ ಪರಿಸ್ಥಿತಿಗೆ ಖರ್ಚಿಗೆ ದುಡ್ಡು ಇರೋದಲ್ಲ ರೀ, ಸಂತಿ ಮಾಡೋಕ್ಕೂ ದುಡ್ಡು ಇರೋದಲ್ಲ.
ಹಾಂ
ಮತ್ತು ಆ ಟೈಮ್ಗೆ ಮುಳುಗಾಯಿ ಸಿಕ್ಕರೆ ಹರಿದು ಮಾರಿ ನಾವು ಜೀವನ ಮಾಡ್ಕೋಬೋದು.
ಹಾಂ. ಹ್ಞೂ ಹ್ಞೂ
ಆ ಇದಕ್ಕಾಗಿ ನಾವು ಹಚ್ಚಿರೋದು ಇವನ್ನ.
ಹ್ಞೂ ಹ್ಞೂ ಹ್ಞೂ.
ಈಗ ದೊಡ್ಡ ಬೆಳೆ ನಂಬಿಕೆ ಮಾಡೋಕ್ಕಾಗಲ್ಲ ರೀ, ಮನೆ ಪ್ರಪಂಚಕ್ಕೆ ಮಾಡ್ದಂಗೆ ಇದು
ಹೌದು. ಹ್ಞೂ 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 ಹ್ಞೂ.
ಮನೆ ಖರ್ಚಿಗೆ.
ಮನೆ ಖರ್ಚಿಗೆ.
ಹೌದು.
ಹ್ಞೂ ಹ್ಞೂ ಹ್ಞೂ. ಯಾವ ಸೈಜಲ್ಲಿ ಕಾಯಿ ಹರಿತೀರಣ್ಣ ಇದನ್ನು?
ಕಾಯಿ 8 ದಿನ ಬಿಟ್ರೆ ದೊಡ್ಡ ಇರ್ತೈತಿ ರೀ, ಈ ಸೈಜ್ ಆಕೈತಿ.
ಹಾಂ ಹಾಂ
6-7 ದಿವ್ಸ ಕರೆದ್ರೆ ಸಣ್ಣ ಸೈಜ್ ಇರ್ತೈತಿ.
ಹಾಂ ಹಾಂ ಹಾಂ.
8 ದಿನ ಬಿಟ್ರೆ ಒಂದು 10 ಪಸಿ ಭಾಗ ದೊಡ್ಡ ಬರ್ತೈತಿ, ಇನ್ನು ಉಳಿದು ಮೀಡಿಯಮ್ ಬರ್ತೈತಿ.
ಹ್ಞೂ. ಮಾರ್ಕೆಟಿಗೆ ಯಾವ್ದು ಸೂಕ್ತ ಅಣ್ಣ ಕಾಯಿ?
ಮೀಡಿಯಮ್ ಮೀಡಿಯಮ್ ದೊಡ್ಡ ಸೂಕ್ತಲ್ಲ, ಮೀಡಿಯಮ್ ಇರ್ಬೇಕು.
ಮೀಡಿಯಮ್ಮು. ಹಾಂ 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 ಹಾಂ. ಹ್ಞೂ. ಯಾವ್ದಾರು ಐತಣ್ಣ ಎಲ್ಲಿಗ?
ಬಾಕ್ಸು 250ರಿಂದ 300 ಐತ್ರಿ.
ಹಾಂ.
ಕೆಜಿ ಎಂಟ್ಲಿ ಕೊಟ್ರೆ 15, 18 ಐತಲ್ಲ.
25 ರೂಪಾಯಿ.
ಮಾರ್ಕೆಟ್ಗೆ ಹೋದ್ರೆ 25 ರೂಪಾಯಿ ಮಟ್ಟ ಕೆ ಜಿನೂ ಆಗೈತಿ ಮಾರ್ಕೆಟ್ನಾಗ ನಾವು ಕೊಡೋದು.
ಕೆ ಜಿಗೆ 20. ಹಾಂ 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 ಹಾಂ
ಕಾಯಿ ಭಾಳ ಆದಾಗ ಕಮ್ಮಿ ಅಂದ್ರೆ 15 ರೂಪಾಯಿ ಕೆಜಿ.
ಹಾಂ ಹಾಂ ಹಾಂ. ಈ ಸೈಜ್ ಇರ್ಬೇಕಣ್ಣ ಕಾಯಿ.
ಹ್ಞೂ ಈ ಸೈಜ್ ಇರ್ಬೇಕು,
ಹಾಂ ಹಾಂ ಹಾಂ. ಈ ಸೈಜ್ ಇದ್ದರೆ ನಮಗೆ ಅನುಕೂಲ ಆಗುತ್ತಣ್ಣ.
ಅನುಕೂಲ ಆಗೈತಿ.
ಹಾಂ ಹಾಂ ಹಾಂ.
ರೈತ ತಗೋನರಿಗೆ ಅನುಕೂಲ ಆಕತಿ ಈ ಸೈಜ್ ಇದ್ರೆ.
ಹ್ಞೂ.
ದೊಡ್ಡದಾದ್ರೆ ಏನಕತಿ ಮನಸ್ಸು ಮಾಡಲ್ಲ ಗಡ, ಇದೇ ಮೀಡಿಯಮ್ ಸೈಜ್ ಇರ್ಬೇಕು.
ಹಾಂ. ಮೀಡಿಯಮ್ ಸೈಜ್ ಇರ್ಬೇಕಣ್ಣ.
ಹೌದು,
ಈಗ ಮಾರ್ಕೆಟಿಂಗ್ ನಾನು ಯಾವ ಥರ ಮಾಡ್ಕೊ, ನಾನು ಈಗ ಊರೂರು ಅಡ್ಡಾಡಿದ್ರೆ ಮಾರ್ಕೆಟಿಂಗ್ ಬೆಟರಾ ಅಥವಾ ಇಲ್ಲೇ ಹೋಗಿ ನಾನು APMC ಕೊಡೋದು ಬೆಟ್ರಾ ಅಣ್ಣ?
APMC better. ಹ್ಞೂ ನಮಗೆ ಮತ್ತು ಗಾಡಿಗೆ ಅನುಕೂಲ ಇಲ್ದಕ್ಕೆ ನಾವು ಇಲ್ಲೇ ಮಾರಾರಿ ಕೊಡ್ತೇವೆ.
APMC better. ಹಾಂ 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 ಹಾಂ. ಹಾಂ. ಮಾರಾಟ ಕೊಟ್ಬಿಡ್ತೀರ.
ಮಾರ್ಕೆಟ್ಗೆ ಹೋದ್ರೆ ಅನುಕೂಲ ಐತಿ, ನಮಗೆ ತಕ್ಕಂಗೆ ಗಾಡಿ ಬೇಕಲ್ಲ, ಸಣ್ಣ ಗಾಡಿ ಬೇಕು.
ಹಾಂ ಹಾಂ. ಅದೇ ಅದೇ.
ಅದನ್ನೆಲ್ಲ ಖರ್ಚು ಲೆಕ್ಕ ಹಾಕಿದ್ರೆ ಅದು ಲಾಭ ಬರೋದಿಲ್ಲ ಅಲ್ಲಿ.
ಹ್ಞೂ
ಆ ಈಚೆಗೆ ನಾವು ಇಲ್ಲೇ ಕೊಟ್ಬಿಡ್ತೇವೆ.
ಹ್ಞೂ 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 ಹ್ಞೂ. ಅಂದರೆ ಈಗ ಕಾಳು ಬದನೆ ಹಾಕಿದರೆ ನನಗೆ ಲಾಭಕ್ಕೆ ಲಾಭನೂ ಇರುತ್ತೆ.
ಐತ್ರಿ ಐತಿ, ಲಾಸ್ಗೆ ಐತಿ, ಲಾಭನೂ ಐತ್ರಿ.
ಹಾಂ ಹಾಂ. ಲಾಸಿಗೆ ಹೆಂಗಣ್ಣ?
ಲಾಸ್ ಅಂದ್ರೆ ಅದ ರೀ, 100 ರೂಪಾಯಿ ಬಾಕ್ಸ್ ಅಂದ್ರೆ ಏನು ಉಳಿತೈತೆ ಅದ್ರಾಗ?
ಹಾಂ. 100 ರೂಪಾಯಿ ಬಾಕ್ಸ್ ಅಂದ್ರೆ ಲಾಸೇ.
ಹಾಂ ಹಾಂ.
ಹಾಂ.
ಈಗ ಯಾ 1 ಕ್ವಿಂಟಲ್ ಗೊಬ್ಬರ ಅದಕ್ಕೆ 1400 ರೂಪಾಯಿ, 14 ರೂಪಾಯಿ, 1400 ರೂಪಾಯಿ ಒಂದು ಕ್ವಿಂಟಲ್ ಚೀಲ.
ಹ್ಞೂ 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 ಹ್ಞೂ
ಒಂದು ಕ್ವಿಂಟಲ್ಗೆ 2800 ರೂಪಾಯಿ ಆಯ್ತು. ಅದಕ್ಕೆ ಖರ್ಚು ತೆಗಿಬೇಕಲ್ರಿ.
ಹ್ಞೂ. ಹೌದೌದು.
ಎಣ್ಣೆ ಕೊರಾಜೆನ್ 10 ಕ್ಯಾನಿಗೆ ಎಷ್ಟಪ್ಪ ಅದು?
ಹ್ಞೂ
10 ಕ್ಯಾನ್ 850 ರೂಪಾಯಿ.
ಅಂದ್ರೆ ಲಾಭನೂ ಐತೆ, ನಷ್ಟನೂ ಐತೆ.
ಹಾಂ, ಅಷ್ಟು ಖರ್ಚುನ ಐತಿ, ಲಾಭನ ಐತಿ.
ಅಂದರೆ ನಾವು ಹ್ಞೂ.
ಏನ್ರಿ ಮತ್ತೆ ಬೇರೆ ಪೀಕ್ ಹಗಲೆಲ್ಲ ಮಾಡ್ಬೇಕಲ್ಲ, ಆ ಸಲುವಾಗಿ ನಾವು ಏನು ಹಚ್ಕೊಂಡ್
ಈಗ ಬಂದಾಗಿಂದ ಗಿಡಗಳು ಬೆಳವಣಿಗೆ ಹೆಂಗೈತೆ ಅಣ್ಣ?
ಬೆಳವಣಿಗೆ ಐತಿ, ಬೆಳವಣಿಗೆ ಅಡ್ಡಿಲ್ಲ.
ಬೆಳವಣಿಗೆ ಚೆನ್ನಾಗೈತಣ್ಣ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೂ ಗೂಟ ಹೋಗೋದಿದ್ರ ಆ ಶಿಸ್ತ ಬೇರೆ ಇತ್ತು, ನಾವು ಮಾಡ್ತೀವಿ, ಗೂಟ ಹೋಗೋದಿಲ್ಲ.
ಹಾಂ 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 ಹಾಂ. ಈ ದಾಳ ಏನು ಮಾಡ್ಕೊಂಡಿದ್ರಣ್ಣ ನೀವು ಇದನ್ನು?
ನೋಡ್ರಿ, ಅವ್ರು ಸಿರಾಜ್ ಅವ್ರು ಹೇಳಿರೋದು 9 ಅಡಿ ಅಗಲ 6 ಅಡಿ ಗಿಡಕ್ಕೆ ಗಿಡ ಅಂತರ ಹೇಳಿದ್ರು ಅವ್ರು.
ಹಾಂ. ಹ್ಞೂ
ನಾವು ಆ ಟೈಪ್ ಬೆಳಕಿಲ್ಲ ಅಂದು 8 ಅಡಿ ಅಗಲ 4 ಅಡಿಗೆ ಒಂದು ಸಸಿ ಕುಂದಿರ್ಸೀವಿ ನಾವು.
ಹ್ಞೂ. ಅಂದರೆ ಇಲ್ಲೇ ಮಿಸ್ಟೇಕ್ ಮಾಡ್ಕೊಂಬಿಟ್ರಿ.
ನಾವು ಇಲ್ಲೇ ಪಾಲ್ಟ್ ಮಾಡ್ಕೊಂಡಿರೋದು, ಹಂಗಾಗಿ ಪಾಲ್ಟ್ ಆಗೈತಿ.
ಹಾಂ.
ಇಷ್ಟು ಹತ್ರ ಇರಬಾರ್ದು, ಇದು ಹಿಂಬಿರ್ಬೇಕು ಗಿಡ.
ಹ್ಞೂ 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 ಹ್ಞೂ.
ಇಳುವರಿ ತಗೋಬೇಕಾರ ಹೊಲ ಕ್ಲೀನಿಕ್ ಬೇಕಾರ ಇಷ್ಟು ಹೊಲನ ಆಳ ಕಳೆ ತೆಗ್ಸಿದ್ರೆ ದುಡ್ಡು ಭಾಳ ಬೇಕು ರೀ.
ಹಾಂ ಹಾಂ ಹಾಂ.
ಗಾಡೀಲಿ ಮಾಡ್ಕೊಂಬಿಡೋದು ಹಗುರ ಆಕತ್ತದು.
ಹ್ಞೂ ಹ್ಞೂ ಹ್ಞೂ.
ಗಿಡ ಹತಿಯಲ್ಲಿ ಅದಾವಲ್ಲ, ಗಾಡಿ ಬರಂಗಿಲ್ಲ ಈಗ ಅದ್ರಾಗ.
ಹಾಂ. ಅದೇ ಅದೇ ಅದೇ.
ಮನುಷ್ಯರೇ ಮಾಡ್ಬೇಕು, ಖರ್ಚು ಜಾಸ್ತಿ ಆಕತಿ.
ಹ್ಞೂ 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 ಹ್ಞೂ. ಈ ಕಳೆಯೋದೆಲ್ಲ ಯಾವ ಥರ ಇದು ಮಾಡ್ಕೊಂತೀರಣ್ಣ?
ಕಳೆ ಆಳ ತೆಗಿಸ್ ಆಳ ತೆಗಿಸ್.
ಆಳದು ತೆಗಿಸ್ಬಿಡ್ತೀರಿ. ಹ್ಞೂ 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 ಹ್ಞೂ.
ಇದ್ರದ್ದನ ಗಿಡ, ಈ ಗಿಡದನ ಕ್ರಾಸಿಂಗ್ ಮಾಡಿರೋದು. ಇದು ಪೂರಾ ಮುಳ್ಳು ಗಿಡ ಇದು.
ಹ್ಞೂ.
ಇದನ್ನ ಮಾತ್ರ ನೋಡಿ ಕಿತ್ಕೋಬೇಕು, ತೆಗಿಲೇಬೇಕು.
ತೆಗಿಲೇಬೇಕಣ್ಣ ಅದನ್ನು?
ಇನ್ನು ತೆಗೆದ್ರೆ ಅಷ್ಟ ಗಿಡ ಬೆಳೆಯೋದು, ಇಲ್ಲಂದ್ರೆ ಬೆಳೆಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮ್ಯಾಗ ಕಾಯಿನೂ ಬಿಡೋದಲ್ಲ, ಗಿಡನೂ ಬೆಳೆಯಲ್ಲ ಇದು.
ಓ.
ಈ ಟೈಪ್ ತೆಗೆದು 8 ದಿವ್ಸಕ್ಕೆ ಈ ಟೈಪ್ ಆಕತಿದು.
ಹ್ಞೂ. 8 ದಿನಕ್ಕೆ ಈ ಸೈಜ್?
8 ದಿನಕ್ಕೆ ಈ ಟೈಪ್ ಆಕತಿದು.
ಓಹೋ ಹೋ ಹೋ.
ಇದು ಮೇನ್ ಇದ, ಇದು ಇದ್ನೇಂದ್ರೆ ಒಟ್ಟಾಗಿ ಆ ಗಿಡ ಬೆಳೆಯಲ್ಲ ಅದು.
ಹಾಂ ಹಾಂ.
ಹಾಂ, ಇದನ್ನ ತೆಗೆದ್ರೆ ಈ ಗಿಡ ಬೆಳೆಯಲ್ಲ. ಒಂದು ಕಳ್ಯಾಕ ಒಂದು 5,000 ರೂಪಾಯಿ ಬರ್ತದೆ ನೋಡಿ, ಒಂದು ಸಲ ತೆಗ್ಸಿರಿ ಆಳಿಗೆ.
ಹ್ಞೂ ಹ್ಞೂ ಹ್ಞೂ. ಈ ಬದನೆ ಹಾಕ್ದಾಗಿಂದ ಎಷ್ಟು ಅಮೌಂಟ್ ಬಂದತಣ್ಣ?
ಅಮೌಂಟ್ ಒಂದು 50,000 ಬಂದೈತೆ ರೀ.
50,000. ಅಂದರೆ ನೀವು ಒಂದು ಖರ್ಚು ಮಾಡಿರೋದು ಒಂದು 38,000 ಖರ್ಚು ಮಾಡಿದ್ರೆ ಒಂದು 12,000 ಲಾಭ ಆಗೈತೆ.
ಹ್ಞೂ
ಒಂದು ವರ್ಷಕ್ಕೆ 12,000 ಲಾಭ. ವರ್ಷಕ್ಕೆ 8 ತಿಂಗಳಿಗೆ ಅಣ್ಣ?
8 ತಿಂಗಳಿಗೆ ಈ ಇನ್ನೇ ಬರೋದು ಐತಲ್ಲ, ಅದು ಲಾಭ ಆಗ್ಬೋದು.
8 ತಿಂಗಳಿಗೆ. ಹಾಂ.
ಈ ಖರ್ಚು ಬಂದೈತಿ, ಇಲ್ಲಿದ್ದಿತ್ತಾಗೈತಲ್ಲ, ಲಾಭ ಆಗ್ಬೋದು ನೋಡೋಣ.
ಹ್ಞೂ ಹ್ಞೂ ಹ್ಞೂ. ಈಗ ಯಾವ ಟೈಮ್ ಸೂಕ್ತ ಅಣ್ಣ ಇದಕ್ಕೆ ನಾಟಿ ಮಾಡೋಕ್ಕೆ? ಯಾವ ಟೈಮ್ ಸೂಕ್ತ? ಮಳೆಗಾಲ ಬೆಟರೋ, ಚಳಿಗಾಲ ಬೆಟ್ರೋ, ಏನು ಬೇಸಿಗೆ ಬೆಟ್ರೋ?
ನೋಡ್ರಿ, ನಿಟ್ಟು ಬ್ಯಾಸಿಗೆಗೆ ಹಚ್ಚೀವಿ ನಾವು ನಿಟ್ಟು ಬ್ಯಾಸಿಗೆಗೆ ಹಚ್ಚಿರೋದು, ಮಳೆಗಾಲದಾಗ ಹಚ್ಚಿಲ್ಲ ನೀವು.
ನಿಟ್ಟು ಬೇಸಿಗೆಗೆ. ಹಾಂ. ಯಾವ ತಿಂಗಳಲ್ಲಿ ಹಚ್ಚಿದ್ದಣ್ಣ?
ಹಾಂ, ಯಾವ ತಿಂಗಳಿಗೆ ಹಚ್ಚೋದು?
ಯಾವ ತಿಂಗಳಲ್ಲಿ ಹಚ್ಚಿದ್ದು?
ಜನವರಿ ಫೆಬ್ರವರಿ ನೋಡ್ರಿ ಹಚ್ಚಿರೋದು.
ಹಾಂ, ಅಂದರೆ ಬೇಸಿಗೆ ಪ್ರಾರಂಭಕ್ಕೆ.
ಹೌದು, ಬೇಸಿಗೆ, ಫುಲ್ ಬೇಸಿಗೆ.
ಹಾಂ, ಬೇಸಿಗೆ ಪ್ರಾರಂಭಕ್ಕೆ ಹಚ್ಚಿರಿ.
ಹ್ಞೂ, ಹೌದು ಹೌದು ಹೌದು.
ಹಾಂ ಹಾಂ ಹಾಂ.
ಗಿಡ ಮಾತ್ರ ಒಂದು ಗಿಡ ಹೋಗಿದ್ದಿಲ್ಲ ರೀ.
ಹಾಂ.
ಗಿಡ ಮಾತ್ರ A1 ಗಿಡ ಅದು, ಎಲ್ಲ 1000.
800ಕ್ಕೆ 800 ಬಂದವಣ್ಣ? 1000ಕ್ಕೆ 1000 ಬಂದವೆ.
ಹ್ಞೂ, ಗಿಡ ಹಂಗೆ ಮಿಸ್ಟೇಕ್ ಆಗಿಲ್ಲ ಪಾಪ.
ಹಾಂ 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 ಹಾಂ. ಮಿಸ್ಟೇಕ್ ಆಗಿಲ್ಲ ಅಣ್ಣ.
ಹ್ಞೂ, ಅದ್ರ ಬಗ್ಗೆ ಮಾತಾಡಂಗಿಲ್ಲ.
ಹ್ಞೂ ಹ್ಞೂ.
ಒಟ್ಟ ಒಗ್ಗುಣ ಹೋಗಿದ್ದಿಲ್ಲ ಅವು. ಏನೋ ಒಂದು 4-5 ಇಷ್ಟು ಹೊಲಕ್ಕಂದ್ರೆ ಒಂದು 4-5 ಗಿಡ ಅಷ್ಟೇ ಹೋಗಿದ್ದವು.
ಹಾಂ ಹಾಂ ಹಾಂ.
ಹ್ಞೂ
ಇದ್ರಾಗ ನಾನು ಏನೇನು ಕ್ರಮಗಳನ್ನು ಕೈಗೊಳ್ಬೇಕಣ್ಣ ಇದ್ರಾಗ? ಈಗ ಆಯಿತು, ಎಲ್ಲ ಹಚ್ಬಿಟ್ಟಿನಿ, ಇಷ್ಟೆಲ್ಲ ದೊಡ್ಡವಾಗ್ಯಾವೆ.
ಹ್ಞೂ
ದೊಡ್ಡ ಆದ್ಮೇಲೆ ಏನು ದೇಖ್ಭಾಲ್ಕೆ ಮಾಡ್ಬೇಕಣ್ಣ ಇದ್ರಾಗ? ಯಾವ ಥರ ಗಿಡಗಳು ನೋಡ್ಕೊಂಡು ಹೋಗ್ಬೇಕು ನಾನು?
ನೋಡ್ರಿ, ಇನ್ಮ್ಯಾಗ ಅಡಿಗೆ ಕೊಕ್ಕಿ ಸ್ವಲ್ಪ ಕಟ್ ಮಾಡ್ಬೇಕಣ್ಣ. ನಮ್ಮ ಅನಿಸಿಕೆ ಪ್ರಕಾರ ನಮಗೆ ಅನುಭವ ಇಲ್ಲ.
ಹ್ಞೂ
ಅಡಿಗೆ ಒಟ್ಟ ಕೊಕ್ಕಿ ಕಟ್ ಮಾಡಿದ್ರೆ ಸ್ವಲ್ಪ ಮ್ಯಾಕ್ ಬರ್ಬೋದು, ಇಂಪ್ರೂವ್ಮೆಂಟ್ ಆಗ್ಬೋದು.
ಹಾಂ ಹಾಂ ಹಾಂ. ಹ್ಞೂ
ಹಿಂಗಾಗ್ಬಿಟ್ರೆ ಪೂರಾ ನೆಲದಾಗ ಅಳ್ಕೊಂಬಿಡ್ತೈತಿ.
ಹ್ಞೂ ಹ್ಞೂ ಹ್ಞೂ. ಓ, ಇದೆಲ್ಲ ತೆಳಗೆ ಬಂದ್ಬಿಡ್ತೈತೆ ಅಂತೀರಣ್ಣ ಇದು?
ಹಾಂ, ಕೆಳಗೆ ಬಂದು ಓಡಾಡಕ್ಕೆ ದಾರಿ ಹಾಕತಿ.
ಹಾಂ ಹಾಂ
ಇನ್ನೊಂದು 4 ತಿಂಗಳು ನೋಡಿ ಇದನ್ನ ಅಡಿಗೆ ಕೊಕ್ಕಿ ಕಟ್ ಮಾಡಿಬಿಡ್ತಾವೆ.
ಹಾಂ. ಇನ್ನೊಂದು 4 ತಿಂಗಳಿಗೆ.
ಹಾಂ
ಓಕೆ ಅಣ್ಣ, ನಿಮ್ಮ ನಂಬರೆಲ್ಲ ಹಾಕಿರ್ತನಣ್ಣ.
ಹಾಂ.
ರೈತ್ರಿಗೆ ಏನೇ ಡೀಟೇಲ್ಸ್ ಇದ್ದರೂ ಕೊಡ್ರಣ್ಣ. ಯಾರಾದರೂ ಸಿರಾಜ್ ಅವ್ರ ಹತ್ರ ತಗೋಬೋದಾ ಅಂತ ಅಂದರೆ ನಿಮ್ಮ ಅಭಿಪ್ರಾಯ ಹೇಳ್ಕೊಳ್ಳಿ, ಹಿಂಗೈತೆ ಮಾಡಿ ತಗೋಬೋದು, ಇಲ್ಲ ಬೇಡ, ಈ ಥರ ನಿಮ್ದು ಏನು ಅಭಿಪ್ರಾಯಗಳು ಇರ್ತವೆ ನೇರ ನೇರ ಹಂಚ್ಕೊಂಬಿಡ್ರಿ.
ಇಲ್ಲ, ರೈತ ಇಷ್ಟಪಡೋನ್ ತಗೋಬೋದು.
ಹಾಂ.
ಪಾಪ ನಾವು ತಗೋನಕ್ ನಾವು ಯಾರು, ಅವನಿಗೆ ಇಷ್ಟ ಆದ್ರೆ ತಗಂತ ನಾವು.
ಹ್ಞೂ ಹ್ಞೂ
ರೈತರಿಗೆ ಇಷ್ಟ ಬಂದ್ರೆ ಯಾರು ಹೇಳಿದ್ರು ಬಿಡೋಲ್ಲ.
ಹ್ಞೂ. ಅದೇ ಅಣ್ಣ.
ಹ್ಞೂ,
ಹ್ಞೂ, ನಿಮ್ಮ ನಂಬರೆಲ್ಲ ಹಾಕಿರ್ತೀನಣ್ಣ.
ಆಯ್ತು.
ಆಯಿತು, ಇನ್ನೊಂದು ಸರಿ ಹಿಳ್ಳು ಬಂದಾದ್ಮೇಲೆ ಇನ್ನೊಂದು ಸರಿ ಬಂದು ಹೋಗ್ತೀನಣ್ಣ. ಯಾಕಂದರೆ ಸಿರಾಜ್ ಅವ್ರ ಹತ್ರ ತೊಗೊಂಡಾದ್ಮೇಲೆ ಹೆಂಗೆ ಬರುತ್ತೆ ಅನ್ನೋದು ನನಗೊಂದು ಪ್ರಾತ್ಯಕ್ಷಿಕೆ ಬೇಕಾಗಿತ್ತು.
ಹೌದು ಹೌದು,
ಹಾಗಾಗಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ದೆ. ಆಯ್ತಣ್ಣ, ಈಗ ಚೆನ್ನಾಗಿ ಬಂದತೆ, ಹಿಂಗೆ ಮಾಡ್ಕೊಂತ ಹೋಗ್ರಿ. ಈ ಪೂರ್ತಿ ಎಲ್ಲ ಹಿಳ್ಳು ಬಂದಮೇಲೆ ಇನ್ನೊಮ್ಮೆ ಬಂದು ಹೋಗ್ತೀನಿ. ನಮಸ್ಕಾರ.
ಸರಿ, ಆಯ್ತು ಆಯ್ತು, ನಮಸ್ಕಾರ.